ನಾವೆಲ್ಲರೂ ರಾಜ್ಕುಮಾರ್ ಅಭಿಮಾನಿಗಳು ಅನ್ನೋದು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಹೊತ್ತಲ್ಲಿ ಯಾವುದೇ ಮನೆಗೆ ಹೋದ್ರು ಒಂದು ರಾಜ್ಕುಮಾರ್ ಚಿತ್ರ ನಡೀತಾ ಇರುತ್ತೆ, ಇಲ್ಲ ಅವರ ಹಾಡು ಕೇಳಿಸುತ್ತೆ ನಮಗೆ. 24x7 ಯಾವುದೇ ಹೊತ್ತಲ್ಲೋದ್ರು ಇವತ್ತು ಕರ್ನಾಟಕ ಪೂರ್ತಿ ಅವ್ರನ್ನ ಪ್ರತಿ ದಿನ ನೆನೆಯುತ್ತೆ. ಅಂಥವ್ರು ಒಬ್ಬರೇ ಒಬ್ಬ ನಟ ಕನ್ನಡದ ಮಟ್ಟಿಗೆ ಅಂದ್ರೆ ರಾಜ್ಕುಮಾರ್ ಅಂತ ಹೇಳಿ ಇಷ್ಟ. ಆಗ್ಲೇ ಶ್ರೀನಿವಾಸ ಮೂರ್ತಿಗಳು ಹೇಳಿದ್ರು, ಅದು ಜಾನಪದ ಇರಲಿ, ಐತಿಹಾಸಿಕ ಇರಲಿ, ಪೌರಾಣಿಕ ಇರಲಿ, ಸಾಮಾಜಿಕ ಇರಲಿ, ಬಾಂಡ್ ಚಿತ್ರಗಳಲ್ಲಿ ಆ ಥರದ ಪಾತ್ರಗಳನ್ನ ನಿರ್ವಹಿಸಿದವರು ಕರ್ನಾಟಕದ ಮಟ್ಟಕ್ಕಂತೂ ಯಾರೂ ಇಲ್ಲ, ಭಾರತದ ಮಟ್ಟಕ್ಕೂ ಯಾರೂ ಇಲ್ಲ. ಪ್ರಾಯಶಃ ನನ್ನ ತಿಳುವಳಿಕೆ ಪ್ರಕಾರ ವಿಶ್ವದಲ್ಲೇ ಅಂಥ ನಟ ಇನ್ನೇ ಇಲ್ಲ ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಅದನ್ನು ನಾವು ಒಪ್ಪಲೇಬೇಕು. ಹಾಗೆ ನಾನು ನಿನ್ನೆ ಒಂದು ಇದನ್ನ ನೋಡ್ತಾ ಇದ್ದೆ, ಅವರು ಮಾಡಿದಂಥ ಐತಿಹಾಸಿಕ ಪಾತ್ರಗಳು ಎಲ್ಲಿಂದ ಆರಂಭ ಆಗುತ್ತೆ? ಮಯೂರ ಚಿತ್ರದಿಂದ ಆರಂಭ ಆಗುತ್ತೆ. 4-5ನೇ ಶತಮಾನದ ಮಯೂರ್ನಿಂದ ಆರಂಭ ಆಗುತ್ತೆ. ಮಯೂರ ಅಂತಂದಾಗ ತಕ್ಷಣ ನಮ್ಗೆಲ್ರಿಗೂ ನೆನಪಿಗೆ ಬರುವಂಥದ್ದು ಅವರ ಸಿನಿಮಾ. ಆ ಸಿನಿಮಾ ಒಂದು ಕಾದಂಬರಿಯನ್ನ ಆಧರಿಸಿದ ಸಿನಿಮಾ. ದೇವುಡು ನರಸಿಂಹಶಾಸ್ತ್ರಿ ಅನ್ನುವಂಥವ್ರು ಬರೆದಂಥ ಒಂದು ಕಾದಂಬರಿ. ಆ ಕಾದಂಬರಿ ಈಗಾಗಲೇ ಹಲವಾರು ಮುದ್ರೆಗಳನ್ನು ಕಂಡಿದೆ. ಈಗಿನ ಇತ್ತೀಚಿನ ಮುದ್ರಣ ನೋಡಿದ್ರೆ ಅದರ ಮುಖಪುಟದಲ್ಲಿ ರಾಜ್ಕುಮಾರ್ ಅವರ ಚಿತ್ರ ಇದೆ. ಆ ಹಿಂದೆ ರಾಜರು ಮಹಾರಾಜರುಗಳು ತಮ್ಮ ಚಿತ್ರಗಳನ್ನ ಕಲಾವಿದರಿಂದ ಬರೆಸ್ಕೊತಾ ಇದ್ರು. ಯಾಕೆಂದ್ರೆ ಅವಾಗ ಯಾರಿದ್ರು ಮಯೂರ ಹೇಗಿದ್ರು ಅಂತ ಗೊತ್ತಿರಲಿಲ್ಲ. ಫೋಟೋಗ್ರಫಿ ಬಂದೇ ನಮಗೊಂದು 150 ವರ್ಷಗಳಾಗಿದೆ. ಹಾಗಾಗಿ ರಾಜ ಮಹಾರಾಜರುಗಳು ತಮ್ಮ ಕಲಾಕೃತಿಗಳನ್ನ ಬರೆಸ್ಕೊತಾ ಇದ್ರು. ಅಂಥ ಕಲಾಕೃತಿಗಳನ್ನ ಆಧರಿಸಿ ಪುಸ್ತಕಗಳನ್ನ ಮಾಡ್ತಾ ಇದ್ರು. ಮಯೂರ ಸಿನಿಮಾ ಆದದ್ದು ತುಂಬಾ ಒಂದು ವಿಶಿಷ್ಟವಾದ ಸನ್ನಿವೇಶದಲ್ಲಿ. ಆಗ ಇಡೀ ಕುಟುಂಬ, ರಾಜ ಕುಟುಂಬ ಚೆನ್ನೈನಲ್ಲಿ ವಾಸವಾಗಿರುತ್ತೆ. ಪ್ರತಿ ತಿಂಗಳು ಅಥವಾ ಭಾನುವಾರ ಒಂದು ದಿನ ನಮ್ಮ ಮನೆಗೆ ಬರುವಂತಹ ದಿನಪತ್ರಿಕೆಗಳನ್ನ ನಾವು ಎಲ್ರಿಗೆ ಕೊಡ್ತೀವಿ. ಆ ರೀತಿ ಕೊಡುವಂತಹ ಒಂದು ಸನ್ನಿವೇಶ. ಇವ್ರ ಮನೆಗೆ ಕೂಡ ಒಬ್ಬ ರದ್ದಿ ಪೇಪರ್ ನಾನು ಪ್ರತಿ ತಿಂಗಳು ಬರ್ತಾ ಇದ್ದಂತೆ, ತಿಂಗಳಿಗೆ ವಾರಕ್ಕೊಮ್ಮೆ ಬರ್ತಾ ಇದ್ದಂತೆ ಹಳೆ ಪತ್ರಿಕೆಗಳು ತಗೊಂಡೋಗ್ಲಿಕ್ಕೆ. ಆ ಹೊತ್ತು ಬಂದಿದ್ದಾನೆ, ಕೊಡೋ ಜವಾಬ್ದಾರಿಯನ್ನ ಪಾರ್ವತಮ್ಮ ರಾಜ್ಕುಮಾರ್ ವಹಿಸ್ಕೊಂಡಿದ್ದಂತೆ. ಅವನು ತಂದಂತ ಸೈಕಲ್ನಲ್ಲೋ ಅಥವಾ ಗಾಡಿಯಲ್ಲೋ ಈ ಹಿಂದೆ ಬೇರೆ ಬೇರೆ ಮನೆಗಳಲ್ಲಿ ಸಂಗ್ರಹ ಮಾಡಿದಂತ ಹಳೆ ಪತ್ರಿಕೆಗಳು, ಪುಸ್ತಕಗಳು ಇದ್ದಂತೆ. ಆ ರದ್ದಿ ಪುಸ್ತಕಗಳ ಮಧ್ಯೆ ಮಯೂರ ಕಾದಂಬರಿ ಇವ್ರ ಕಣ್ಣಿಗೆ ಬಿತ್ತಂತೆ. ಅವ್ರು ಹೇಳದಂತೆ, ಯಾವುದೋ ಒಂದು ಕನ್ನಡದ ಪುಸ್ತಕ ಇಲ್ಲಿದೆ, ಈ ಕನ್ನಡದ ಪುಸ್ತಕವನ್ನ ನೀನು ನನಗೆ ಉಚಿತವಾಗಿ ಕೊಟ್ರೆ ಈ ಹೊತ್ತು ನಮ್ಮ ಮನೆಯ ಯಾವುದೇ ದಿನಪತ್ರಿಕೆ ರದ್ದಿ ಪೇಪರ್ಗೆ ನೀನು ಹಣ ಕೊಡಬೇಕಾಗಿಲ್ಲ. ಅಯ್ಯೋ, ಅದಕ್ಕೆ ಸಂತೋಷವಾಗಿ ತಗೊಳ್ಳಿ ಅಂತ ಅವನು ಇವ್ರ ಮನೆ ದಿನಪತ್ರಿಕೆಗಳನ್ನ ತಗೊಂಡು ಅವನಲ್ಲಿದ್ದಂಥ ಮಯೂರ ದೇವರು ನರಸಿಂಹಶಾಸ್ತ್ರಿ ಬರೆದ ಕಾದಂಬರಿಯನ್ನು ಕೊಟ್ಟು ಹೋದಂತೆ.
ಯಾಕೆಂದ್ರೆ ಚೆನ್ನೈನಲ್ಲಿ ಕನ್ನಡ ಪುಸ್ತಕಗಳು ಸಿಗ್ತಾ ಇದ್ದಿದ್ದೇ ಅಪರೂಪ. ಇವರಿಗೆ ಸಿಕ್ಕಂತ ಅಪರೂಪದ ಪುಸ್ತಕವನ್ನು ಅವತ್ತೇ ರಾತ್ರಿ ಪಾರ್ವತಮ್ಮನವರು ಓದಿದ್ರಂತೆ. ಓದಿದ ತಕ್ಷಣ ಅನ್ನಿಸ್ತಂತೆ, ಇದು ಚಿತ್ರ ಆದ್ರೂ ತುಂಬಾ ಚೆನ್ನಾಗಿರುತ್ತೆ ಮಯೂರನ ಕುರಿತಾದದ್ದು ಅಂತ. ಅಣ್ಣವ್ರು ಯಾವುದೋ ಚಿತ್ರೀಕರಣಕ್ಕೆ ಹೋಗಿದ್ರಂತೆ. ಹೋದ್ಮೇಲೆ ಅವ್ರಿಗೆ ಈ ಕೃತಿಯನ್ನು ಕೊಟ್ಟು, ಇದನ್ನ ನೀವೊಮ್ಮೆ ಓದ್ ನೋಡಿ, ಈ ಪಾತ್ರ ತುಂಬಾ ಚೆನ್ನಾಗಿದೆ, ಈ ಮಯೂರ ಸಿನಿಮಾ ಆದ್ರೂ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿದ್ರಂತೆ. ಅವರು ಓದ್ತಂತೆ, ಹೌದು ತುಂಬಾ ಚೆನ್ನಾಗಿದೆ, ಇದನ್ನೊಮ್ಮೆ ಉದಯಶಂಕರ್ ಅವ್ರಿಗೂ ಕೊಟ್ಟು ನೋಡೋಣ ಅಂತ. ಉದಯಶಂಕರ್ ಇದ್ದಲ್ಲಿ ಅವ್ರ ಚಿತ್ರಗಳಲ್ಲಿ ಹೆಚ್ಚಿನ ಕೆಲಸ ಆಗ್ತಿರಲ್ಲ, ಅವ್ರಿಗೂ ಕೊಟ್ಟರಂತೆ. ಏ ಹೌದು ಹೌದು, ತುಂಬಾ ಚೆನ್ನಾಗಿದೆ, ಸಿನಿಮಾ ಆಗ್ಬೇಕು ಅಂತ. ಇನ್ನು ನಿಮ್ಗೆ ಇತಿಹಾಸ ಗೊತ್ತಾ ಇದೆ, ಮಯೂರ ಸಿನಿಮಾ ಆಯ್ತು, ದೊಡ್ಡ ಯಶಸ್ಸನ್ನ ಗಳಿಸ್ತು. ಇದು 4 ಮತ್ತೆ 5ನೇ ಶತಮಾನದ ಒಬ್ಬ ಐತಿಹಾಸಿಕ ಇವನನ್ನು ಕುರಿತಂದಂತು. ಆಮೇಲೆ ಗಮನಿಸಿದ್ರೆ ಇಮ್ಮಡಿ ಪುಲಕೇಶಿ ಬಂತು. ಇದು ಸುಮಾರು 5ನೇ ಶತಮಾನದ ಮಹಾರಾಜನ ಕುರಿತು. ಇವತ್ತಿಗೂ ನಮಗೆ ಮಯೂರ ಹೇಗಿದ್ದ ಅಂತ ಗೊತ್ತಿಲ್ಲ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿದ್ರೆ ಮಯೂರ ಪ್ರಾಯಶಃ ಹೀಗೆ ಇದ್ದ ಅಂತ ನಮ್ಮ ಕಣ್ಮುಂದೆ ಬರುತ್ತೆ. ಹಾಗೆ ಇಮ್ಮಡಿ ಪುಲಕೇಶಿ ಹೇಗಿದ್ದ ನಮಗೆ ಗೊತ್ತಿಲ್ಲ 5ನೇ ಶತಮಾನದಲ್ಲಿ. ಅವರು ಪಾತ್ರ ಮಾಡಿದ್ಮೇಲೆ ಇಮ್ಮಡಿ ಪುಲಕೇಶಿ ಕೂಡ ಪ್ರಾಯಶಃ ಹೀಗೆ ಇದ್ದ ಅಂತ ನಮ್ಗನ್ಸುತ್ತೆ. ಆಮೇಲೆ ನೃಪತುಂಗ 7ನೇ ಶತಮಾನ, ಈತ ಕೂಡ ಹೇಗಿದ್ದ ನಮಗೆ ಗೊತ್ತಿಲ್ಲ. ಇವರ ಪಾತ್ರವನ್ನು ನಿರ್ವಹಿಸಿದ ಮೇಲೆ ನೃಪತುಂಗ ಕೂಡ ಹೀಗೆ ಇದ್ದಿರಬಹುದು ಅಂತ ಅನ್ಸುತ್ತೆ. 12ನೇ ಶತಮಾನದ ಬಸವಣ್ಣ, ಬಸವಣ್ಣ ಹೇಗಿದ್ರು ನಮಗೆ ಗೊತ್ತಿಲ್ಲ. ನಾವು ಬೇರೆ ಬೇರೆ ಚಿತ್ರಕಾರರು ಬರೆದಿರುವಂತ ಚಿತ್ರಗಳನ್ನ ನೋಡಿ ಬಸವಣ್ಣ ಪ್ರಾಯಶಃ ಹೀಗಿರಬಹುದು, ಹೀಗಿದ್ದಿರಬಹುದು ಅಂತ ಅನ್ಕೋತೀವಿ. ಇವರ ಪಾತ್ರವನ್ನು ನೋಡಿದ್ಮೇಲೆ ಬಸವಣ್ಣ ಪ್ರಾಯಶಃ ಹೀಗೆ ಇದ್ರು ಅಂತ ಅನ್ಸುತ್ತೆ. ಆಮೇಲೆ ನೋಡಿದ್ರೆ ವಿಷ್ಣುವರ್ಧನ ಬರ್ತಾನೆ, ಜೈನ ರಾಜ. ಆಮೇಲೆ ಆತ ಇದಕ್ಕೆ ವೈಷ್ಣವ ಪಂಥಕ್ಕೆ ಬದಲಾದಂಥವನು. ಈತನು 12ನೇ ಶತಮಾನದ ರಾಜ, ಹೊಯ್ಸಳ ರಾಜ. ಹೊಯ್ಸಳ ರಾಜ ವಿಷ್ಣುವರ್ಧನ ಹೇಗಿದ್ದ ಅಂದ್ರೆ ರಾಜ್ಕುಮಾರ್ ಹೇಗಿದ್ರು ಹಾಗೆ ಇದ್ದಿರ್ಬೋದು ವಿಷ್ಣುವರ್ಧನ. ಕೃಷ್ಣದೇವರಾಯ 15ನೇ ಶತಮಾನದಲ್ಲಿ ಬಂದಂತ ಕೃಷ್ಣದೇವರಾಯ ಅವ್ರು ಹೇಗಿದ್ದಿರ್ಬೋದು? ಈಗ ನಾವು ಕಲ್ಪನೆ ಕೂಡ ಮಾಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಕೃಷ್ಣದೇವರಾಯನ ಮುಖದಲ್ಲಿ ಸಿಡುವಿನ ಕಲೆ ಇತ್ತಂತೆ, ಆತನ ಬಣ್ಣ ಕಪ್ಪು ಅಂತ ನಾವು ಇತಿಹಾಸದಲ್ಲಿ ಇತಿಹಾಸಕಾರರು ಬರೆದಿರೋದನ್ನು ಓದಿದೀವಿ. ಆದ್ರೆ ರಾಜ್ಕುಮಾರ್ ಅವರ ಪಾತ್ರ ನೋಡಿದ್ಮೇಲೆ ಪ್ರಾಯಶಃ ಕೃಷ್ಣದೇವರಾಯರು ಹೀಗೆ ಇದ್ರು ಅಂತ ನಮ್ಗೆ ಅನ್ಸುತ್ತೆ. ಪುರಂದರದಾಸರು ಹೇಗಿದ್ದಿರ್ಬೋದು? ನಾವು ಬೇರೆ ಬೇರೆ ಚಿತ್ರಗಳು ನೋಡಿದ್ವಿ. ಇವರು ಆ ಪಾತ್ರ ಮಾಡಿದ್ಮೇಲೆ ಪುರಂದರದಾಸರು ಕೂಡ ಹೀಗೆ ಇದ್ದಿರ್ಬೋದು. ಕನಕದಾಸರ ಪಾತ್ರ ಮಾಡ್ತಾರೆ, 16ನೇ ಶತಮಾನದ ಕವಿ, ಅವರು ಕೂಡ ರಾಜ್ಕುಮಾರ್ ಹಾಗೆ ಇದ್ರು. ಸರ್ವಜ್ಞನ ಪಾತ್ರ ಮಾಡ್ತಾರೆ, ರಾಘವೇಂದ್ರ ಸ್ವಾಮಿಗಳ ಪಾತ್ರವನ್ನ ಮಾಡ್ತಾರೆ. ರಾಘವೇಂದ್ರ ಸ್ವಾಮಿಗಳನ್ನ ನೋಡ್ತೀವಿ, ಇವರೇ ಇರ್ಬೋದು ಅಂತ. ಆ ಕಥೆಗಳಲ್ಲಿ ತುಂಬಾ ಚೆನ್ನಾಗಿ ಗೊತ್ತಿದೆ. ರಣಧೀರ ಕಂಠೀರವ ಹೇಗಿದ್ದಿರ್ಬೋದು, 17ನೇ ಶತಮಾನ. ಮಲ್ಲ ಸಜ್ಜ 17ನೇ ಶತಮಾನದಲ್ಲಿ ಆತ ಹೇಗಿದ್ದಿರ್ಬೋದು. ಹೀಗೆ ಸುಮಾರು ಒಂದು 12 ಐತಿಹಾಸಿಕ ಪಾತ್ರಗಳನ್ನ ನಾನು ಗುರುತಿಸ್ತಾ ಹೋದಾಗ ಇವರೆಲ್ಲರೂ ಪ್ರಾಯಶಃ ರಾಜ್ಕುಮಾರ್ ಹೀಗೆ, ರಾಜ್ಕುಮಾರ್ ಹಾಗೇನೆ ಇದ್ದಿರಬಹುದಾ ಅಂತ ಅನ್ಸುತ್ತೆ. ನಾನದು ಟೀಕೆಗೆ ಅಂತ ಹೇಳ್ತಾ ಇಲ್ಲ. ಕನ್ನಡ ರಂಗಭೂಮಿಯಲ್ಲಿ ನಮ್ಮ ಸಿ.ಆರ್. ಸಿಂಹ ಎಲ್ರಿಗೂ ಗೊತ್ತು, ಅವ್ರು ತುಘಲಕ್ ಪಾತ್ರ ಮಾಡೋರು. ತುಘಲಕ್ ಪಾತ್ರ ಮಾಡಿದ್ಮೇಲೆ ನಮ್ಗೆ ಅವ್ರು ಯಾವುದೇ ಪಾತ್ರ ಮಾಡಿದ್ರು ತುಘಲಕ್ನ ಛಾಯೆ ಕಾಣ್ತಾ ಇತ್ತು. ಆದ್ರೆ ರಾಜ್ಕುಮಾರ್ ಅವರು ಸ್ವಲ್ಪ 200 ಹೆಚ್ಚು ಪಾತ್ರಗಳನ್ನು ಮಾಡಿದಲ್ಲ, ಯಾವುದ್ರು ಒಂದು ಪಾತ್ರದ ಛಾಯೆ ಇನ್ನೊಂದು ಚಿತ್ರದಲ್ಲಿ ಕಾಣಲ್ಲ. ಅದು ಅವ್ರ ವೈಶಿಷ್ಟ್ಯ, ಆ ಅಭಿನಯದ ವೈಶಿಷ್ಟ್ಯ ಅಂತ ನನ್ಗನ್ಸುತ್ತೆ. ಈ ಕಾರ್ಯಕ್ರಮ ಆರಂಭ ಆಗೋದಕ್ಕೆ ಮುಂಚೆ ನಾವೆಲ್ಲರೂ ನಾಡಗೀತೆಯನ್ನ ಕೇಳಿಸ್ಕೊಂಡ್ವಿ, ಜಯ ಭಾರತ ಜನನಿಯೇ ತನುಜಾತೆ ಅನ್ನುವಂಥ ಇದನ್ನ. ಆಶ್ಚರ್ಯ ಅಂದ್ರೆ ಅಥವಾ ಸಂತೋಷ ಸಂಭ್ರಮ ಅಂದ್ರೆ ಆ ಒಂದು ಪದ್ಯ ನಾಡಗೀತೆ ಆಗಿರಲಿಲ್ಲ. ಕಿಶೋರಚಂದ್ರನ ಹೆಸರಿನಲ್ಲಿ ಕುವೆಂಪು ಅವರು ಬರೆದು ಇಲ್ಲಿಗೆ 100 ವರ್ಷಗಳಾಯಿತು. 1924ನೇ ಇಸ್ವಿಯಲ್ಲಿ ಬರೆದಂಥ ನಾಡಗೀತೆ 2004ನೇ ಇಸ್ವಿಯಲ್ಲಿ ಕರ್ನಾಟಕ ಸರ್ಕಾರ ಅದನ್ನ ಅವರ ಜನ್ಮ ಶತಮಾನೋತ್ಸವ ಸಮಾರಂಭದಲ್ಲಿ ನಾಡಗೀತೆಯಾಗಿ ಹಾಡಬೇಕು ಅಂತ ಅದನ್ನ ಕಾನೂನನ್ನ ಮಾಡಿದೆ. ಹಾಗೆಲ್ಲ ನಾವು ಹಾಡ್ತೀವಿ. ಅದ್ರಲ್ಲಿ ನೋಡಿ, ಆ ನಾಡಗೀತೆಯಲ್ಲಿ ಸಂತ ಪರಂಪರೆಯನ್ನು ಕುರಿತು ಕುವೆಂಪು ಮಾತಾಡ್ತಾರೆ, ಕಬೀರನ ಬಗ್ಗೆ ಮಾತಾಡ್ತಾರೆ, ರಾಮಾನಂದನ ಬಗ್ಗೆ ಮಾತಾಡ್ತಾರೆ, ಕನಕದಾಸರ ಬಗ್ಗೆ ಮಾತಾಡ್ತಾರೆ, ಪುರಂದರದಾಸರ ಬಗ್ಗೆ ಮಾತಾಡ್ತಾರೆ, ವಿದ್ಯಾರಣ್ಯನ ಪ್ರಸ್ತಾಪ ಬರುತ್ತೆ. ಹಾಗಾಗಿ ಕರ್ನಾಟಕದ ಸಂತ ಪರಂಪರೆ, ಭಾರತದ ಸಂತ ಪರಂಪರೆ ಬಗ್ಗೆ ಅದ್ರ ಮಾತಾಡ್ತಾರೆ. ಇದನ್ನು ಬರೆದಾಗ ರಾಜ್ಕುಮಾರ್ ಅವರು ಇನ್ನೂ ಜನಿಸಿರಲಿಲ್ಲ. ಅವ್ರದ್ದು 1929ನೇ ಇಸ್ವಿ, ಇದು ಬರೆದದ್ದು 1924. ಪ್ರಾಯಶಃ ಕುವೆಂಪು ಇವತ್ತಿದ್ದಿದ್ರೆ ರಾಜ್ಕುಮಾರ್ ಅವರ ಹೆಸರು ಆ ಪದ್ಯದಲ್ಲಿ ಇರ್ತಿತ್ತು ಅಂತ ನನಗನ್ಸುತ್ತೆ. ಇದೇನು ಉತ್ಪ್ರೇಕ್ಷೆ ಮಾತಲ್ಲ. ನಾಡು ಪ್ರತಿ ಹಂತದಲ್ಲಿ ಯಾವುದೇ ನಾಡಾಗಿರ್ಬೋದು, ಒಬ್ಬ ನಾಯಕನನ್ನ ಹುಟ್ಟಿ ಹಾಕುತ್ತಂತೆ, ಅವನನ್ನ ಕಟ್ಟಿ ಬೆಳೆಸುತ್ತಂತೆ. ಆ ನಾಯಕ ಅನಂತರ ಏನ್ ಮಾಡ್ತಾನೆ, ಆ ನಾಡನ್ನ ಕಟ್ಟಿ ಬೆಳೆಸೋದಕ್ಕೆ ಶ್ರಮ ಹಾಕ್ತಾನೆ. ಆ ಒಂದು ಸನ್ನಿವೇಶದಲ್ಲಿ 20ನೇ ಶತಮಾನದಲ್ಲಿ ಕನ್ನಡ ನಾಡು ನಮಗೆ ಕೊಟ್ಟಂತ ದೊಡ್ಡ ಕೊಡುಗೆ ಅಂದ್ರೆ ಡಾಕ್ಟರ್ ರಾಜ್ಕುಮಾರ್ ಅವರು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ಅವರು ನಾಡು ನನ್ನನ್ನು ಹುಟ್ಟಾಕಿದೆ, ನಾನು ನಾಡಿಗೆ ಏನ್ ಮಾಡ್ಬೇಕು ಅಂದಾಗ ನಾವೆಲ್ಲ ನೆನಪಿಸ್ಕೊಂಡ್ರೆ ಕನ್ನಡಕ್ಕೋಸ್ಕರ, ಭಾಷೆಗೋಸ್ಕರ, ಕಲೆಗೋಸ್ಕರ ಇಡೀ ತಮ್ಮ ಜೀವನವನ್ನ ಮುಡುಪಾಗಿತ್ತು. ವಿಮರ್ಶಕರಾದಂತಹ ರಾಘವೇಂದ್ರ ಅವರು ಒಂದ್ ಕಡೆ ಮಾತು ಹೇಳ್ತಾರೆ, ನಿಮಗೂ ಈಗ ಅನುಭವ ಬಂದಿರ್ಬೋದು, ನೀವು ಅಲ್ಲಿ ಕೂತಿರೋರ್ಗೂ ಪ್ರಾಯಶಃ ಸೆಕೆ ಆಗ್ತಾ ಇದೆ, ನಾವು ವೇದಿಕೆ ಮೇಲೆ ಕೂತಿರೋರ್ಗೆ ದುಪ್ಪಟ್ಟು ಸೆಕೆ ಆಗ್ತದೆ. ಯಾಕೆಂದ್ರೆ ಈ ಜಯರಾಮ್ ಅವರು ಅದರ ನೃತ್ಯ ನಿರ್ದೇಶಕರು. ನಾನು ನಾಗಭರಣ ಅವರು ಒಂದು ಪ್ರೈವೇಟ್ ಬಸ್ನಲ್ಲಿ ಹಿಂತಿರುಗಿ ಬರ್ತಾ ಇದ್ವಿ ಚಿತ್ರೀಕರಣ ಮುಗಿಸಿ. ಯಾಕೆಂದ್ರೆ ಅಷ್ಟರಲ್ಲಾಗ್ಲೇ ಆಕಸ್ಮಿಕದ ಎಲ್ಲ ಚಿತ್ರೀಕರಣವೂ ಮುಗಿದು ಹೋಗಿತ್ತು. ಈ ಹಾಡು ಕೊನೆಯ ಹಂತದಲ್ಲಿ ಸೇರ್ಪಡೆಯಾದದ್ದು. ಚಿತ್ರೀಕರಣ ಮುಗಿಸಿ ಬಸ್ಸಿಗೆ ಬಂದಾಗ ನಮ್ಮ ಚೆನ್ನ ಪ್ರೊಡಕ್ಷನ್ ಮ್ಯಾನೇಜರ್ ಆಗಿದ್ರು, ಅವ್ರು ಹೇಳಿದ್ರು, ಹೇಗೂ ನೀವು ಬೆಂಗಳೂರಿಗೆ ಹಿಂತಿರುಗ್ತಾ ಇದ್ರಿ, ನಾವೆಲ್ಲ ನಾಳೆ ಆಗತ್ತೆ ಹಿಂತಿರುಗಿದ್ರು, ಈ ಚಿತ್ರೀಕರಣ ಮಾಡಿರೋಂಥ ಕ್ಯಾನ್ಗಳನ್ನ ನೀವೇ ಜೊತೆ ತಗೊಂಡೋಗಿ ಪ್ರಸಾದ್ ಲ್ಯಾಬಿಗೆ ಕೊಟ್ಬಿಡಿ ಅಂತ. ಪ್ರಸಾದ್ ಲ್ಯಾಬ್ ಅವಾಗ ಪೀಣ್ಯದಲ್ಲಿತ್ತು. 3 ಟಿಕೆಟ್ ಬುಕ್ ಮಾಡಿದ್ರು. ನನಗೊಂದು ಟಿಕೆಟು, ನಾಗಾಭರಣ ಅವ್ರಿಗೊಂದು ಟಿಕೆಟು, ಆ ಹಾಡುಗೊಂದು ಟಿಕೆಟು. ಆ ಕ್ಯಾನ್ಗಳನ್ನ, ನೆಗೆಟಿವ್ಗಳನ್ನ ನನ್ನ ಪಕ್ಕ ಇಟ್ಕೊಂಡು ರಾತ್ರಿ ಬಸ್ನಲ್ಲಿ ಪ್ರಯಾಣ ಮಾಡಿದ್ವಿ. ರಾತ್ರಿ ಪ್ರಯಾಣದಲ್ಲಿ ಯಾವುದೋ ಹೊತ್ತಲ್ಲಿ ನಿದ್ದೆ ಬಂದ್ಬಿಟ್ಟಿದೆ. ನಾನು ಅದ್ರ ಮೇಲೆ ಕೈ ಇಟ್ಕೊಂಡೇ ಕೂತಿದ್ದೆ, ಹೆಚ್ಚು ಕಮ್ಮಿ ಆಗ್ಬಾರ್ದು, ಹಾಗಂತ ಕೆಳಗಡೆ ಇಟ್ಕೊಳಕ್ಕಾಗಲ್ಲ. ನೆಗೆಟಿವ್ ತೊಗೊಂಡಾಗ ನಾವು ಹಿಂದ್ಗಡೆ ಲಗೇಜ್ ಕ್ಯಾಬಿನ್ನಲ್ಲೂ ಇಡೋಕ್ಕಾಗಲ್ಲ. ಹೆಚ್ಚು ಕಮ್ಮಿ ಆಗ್ಬಿಟ್ರೆ ನೆಗೆಟಿವ್ ಅಂದ್ರೆ ಏನು, 3 ದಿನಗಳ ಶ್ರಮ, ಅಷ್ಟು ಜನಗಳ ಶ್ರಮ, ಚಿತ್ರೀಕರಣ ಮಾಡಿದ್ದು ಎಲ್ಲವೂ ಹಣ ಮತ್ತೊಂದು ಎಲ್ಲವೂ ಸೇರ್ಕೊಂಡಿದೆ.
ಆ ಕ್ಯಾನ್ಗಳು ನೆಗೆಟಿವ್ ಇತ್ತು. ನಾನು ಕೈ ಮೇಲೆ ಇಟ್ಕೊಂಡು ಕೂತಿದ್ದೆ. ಬೆಳಗ್ಗೆ ಎಚ್ಚರಾದಾಗ 5, 5:30ಗೆ ಪೀಣ್ಯ ಬಂದಾಗ ನೋಡ್ತೀನಿ, ನೆಗೆಟಿವ್ಗಳೇ ಇಲ್ಲ, 3 ರೋಲು ಇಲ್ವೇ ಇಲ್ಲ. ನಾನು ಮೇಲ್ ನೋಡಿದೆ, ಕೆಳಗೆ ನೋಡಿದೆ, ಮೇಲ್ ನೋಡಿದೆ, ಎಲ್ಲಿ ನೋಡಿದ್ರು ಇಲ್ಲ. ನಾಗಭರಣ ಎಲ್ಲಾಯ್ತು ರೀ ಅಂತ. ಇಲ್ಲ, ನಿಮ್ಮ ಪಕ್ಕದಲ್ಲೇ ಇಟ್ಕೊಂಡಿದ್ದೆ ಸೀಟ್ ಮೇಲೆ, ನೆಗೆಟಿವ್ ಕಾಣ್ತಾ ಇಲ್ಲ ಅಂತ. ಆ ರಾತ್ರಿ ಬಸ್ಸಿನ ಕುಲುಕಾಟದಲ್ಲಿ ಆ ನೆಗೆಟಿವ್ ಕೆಳಗೆ ಬಿದ್ದು ಎಲ್ಲೋ ಹೋಗ್ಬಿಟ್ಟಿದ್ದೆ. ಲಕಿಲಿ ಅದ್ರ ಸುತ್ತ ಟೇಪ್ ಹಾಕಿದ್ರು, ಹಂಗಾಗಿ ಬಿಚ್ಕೊಂಡಿಲ್ಲ. ಬಿಚ್ಕೊಂಡಿದ್ರೆ ನಾನು ಇವತ್ತು ಇಲ್ಲಿ ಇರ್ತಿರ್ಲಿಲ್ಲ. ಆಮೇಲೆ ನಾನು ಇಡೀ ಬಸ್ಸಲ್ಲೆಲ್ಲ ಹುಡುಕಿದ ಮೇಲೆ ಕಂಡಕ್ಟರ್ ಹೇಳಿದ್ರು, ಏನ್ ಯೋಚನೆ ಮಾಡ್ಬೇಡಿ, ರಾಜ್ಕುಮಾರ್ ಅವ್ರ ಚಿತ್ರ ಅವ್ರ ಹೆಸರಿತ್ತು, ಹಾಗಾಗಿ ಇದನ್ನ ಸೇಫಾಗಿ ಇಟ್ಟಿದ್ದೀನಿ, ತಗೊಳ್ಳಿ ಅಂತ ಕೊಟ್ಟರು. ಪ್ರಸಾದ್ ಲ್ಯಾಬಲ್ಲಿ ಪೀಣ್ಯದಲ್ಲಿ ಇಳಿದು ತಗೊಂಡೋಗಿ ಪ್ರಸಾದ್ ಲ್ಯಾಬಿಗೆ, ಇದು ಪ್ರಸಾದ್ ಲ್ಯಾಬ್ಗೆ ಅದನ್ನ ಪ್ರೋಸೆಸ್ಗೆ ಅಂತ ಕೊಟ್ಟು ಆಮೇಲೆ ನಾನು ಮನೆಗೆ ಹೋದ್ವಿ ಅಂತ ಇಟ್ಕೊಳ್ಳಿ. ಹೀಗೆ ಆ ಹಾಡಿನ ಚಿತ್ರೀಕರಣದ ಸಂದರ್ಭದಲ್ಲಿ ಅಷ್ಟೆಲ್ಲ ಬಿಸಿಲಲ್ಲಿ ಆ ಮಕ್ಕಳು ಮತ್ತೆ ಎಲ್ಲ ಮಧ್ಯೆ ಎಲ್ಲರೂ ರಣರಣ ಬಿಸಿಲಲ್ಲಿ ಇರ್ತಾರೆ. ಅಷ್ಟು ತಾಳ್ಮೆಯಿಂದ ಶಾಂತಿಯಿಂದ ಒಂದು ಕೊಡೆ ಹಿಡಿಯೋಕೆ ಬಂದ್ರು ಹೇಳೋರು, ನೋಡಿ ನನಗೆ ಕೊಡೆ ಹಿಡಿತಾರೆ ಯಾರಾದ್ರೂ, ಸಾವಿರಾರು ಜನ ಅಂತಾರೆ, ಅವ್ರಿಗೆ ಯಾರು ಕೊಡೆ ಹಿಡಿತಾರೆ? ಕೊಡೆ ಹಿಡಿಬೇಡಿ, ನನಗೆ ಅವಮಾನ ಆಗುತ್ತೆ, ನೀವು ನನಗೆ ಕೊಡೆ ಹಿಡಿದ್ರೆ ಅವಮಾನ ಆಗುತ್ತೆ ಅಂತ ಹೇಳಿದಂತ ಕಲಾವಿದರನ್ನ ಹತ್ತಿರದಿಂದ ನೋಡಿದ್ದೆ. ಆ ಆಕಸ್ಮಿಕ 3 ಕಾದಂಬರಿಗಳನ್ನ ಆಧರಿಸಿದ್ದು ತಾರಸೋರ 3 ಕಾದಂಬರಿಗಳು, ಆಕಸ್ಮಿಕ, ಅಪರಾಧಿ, ಪರಿಣಾಮ ಅಂತ. ಆ 3 ಕಾದಂಬರಿಗಳನ್ನ ಓದಿದ್ರು ರಾಜ್ಕುಮಾರ್ ಅವರು ಕೂಡ ಓದಿದ್ರು. ಅದು ಚಿತ್ರಕಥೆ ಡಿಸ್ಕಷನ್ ಆಗ್ತಾ ಇತ್ತು, ಎಲ್ಲ ಡಿಸ್ಕಷನ್ ಅಲ್ಲಿ ಪಾಲ್ಗೊಳ್ತಾ ಇದ್ರು. ಹೋದ್ರೆ ನಿಮ್ಗೆಲ್ರಿಗೂ ಗೊತ್ತಿಲ್ಲದೆ ಇರೋ ಸತ್ಯ, ಪ್ರಾಯಶಃ ಬರಗೂರು ರಾಮಚಂದ್ರಪ್ಪನವರು ಚೆನ್ನಾಗಿ ಗೊತ್ತಿರುತ್ತೆ ಸರ್, ಅವರ ಎಲ್ಲ ಚಿತ್ರಕಥೆ ಸಂಭಾಷಣೆಯಲ್ಲಿ ಇವರ ಕೈವಾಡ ಇರ್ತಾ ಇತ್ತು. ನಿಜವಾಗಿ ಎಷ್ಟೋ ಸಾರಿ ಇವ್ರ ಹೆಸರು ಚಿತ್ರಕಥೆ ಸಂಭಾಷಣೆ ಇರಬೇಕಾಗಿತ್ತು, ಯಾವತ್ತೂ ಇರಲಿಲ್ಲ. ಆದ್ರೆ ಎಲ್ಲದರಲ್ಲೂ ಅವರು ಸಂಪೂರ್ಣವಾಗಿ ತೊಡಗಿಸ್ಕೊಂಡಿದ್ದನ್ನು ನಾನು ಹತ್ತಿರದಿಂದ ನೋಡಿದ್ದೀನಿ. ಅಲ್ಲಿರುವಂಥ ಎಷ್ಟೋ ಮಾತುಗಳು ಇವ್ರ ಬಾಯಿಂದ ಬಂದಂಥ ಮಾತುಗಳು, ಆ ಚಿತ್ರದಲ್ಲಿರುವಂಥ ಎಷ್ಟೋ ಸನ್ನಿವೇಶಗಳು ಇವರು ಹೇಳಿದಂಥ ಸನ್ನಿವೇಶಗಳನ್ನ ನಾವು ಆ ಚಿತ್ರಕಥೆಗೆ ಅಳವಡಿಸ್ಕೊಂಡಿದ್ವಿ. ಇಷ್ಟೆಲ್ಲ ನಿರ್ದೇಶಕರಿಗಿಂತ, ಸಹ ನಿರ್ದೇಶಕರಿಗಿಂತ, ಎಲ್ರಿಗಿಂತ ಹೆಚ್ಚು ಇಡೀ ಚಿತ್ರಕಥೆ ಇವರಿಗೆ ಇದಾಗಿತ್ತು, ಬಾಯ್ಪಾಠ ಆಗಿತ್ತು, ಸಂಭಾಷಣೆಗಳು ಬಾಯ್ಪಾಠ ಆಗಿರ್ತಿತ್ತು. ಚಿತ್ರೀಕರಣಕ್ಕೆ ಹೋದಾಗ ಸಹಜವಾಗಿ ಅವ್ರು ಮೇಕಪ್ ಮಾಡ್ಕೊಳಕ್ ಹೋಗೋರು. ಬೆಳಗ್ಗೆ ಬಂದ ತಕ್ಷಣ ಆಗ್ಲೇ ಶಿಸ್ತಿನ ಬಗ್ಗೆ ಮಾತಾಡಿದ್ರು. ನಾವೆಲ್ಲ 8:30ಗೆ ಸೆಟ್ಗೆ ಹೋದ್ರೆ ಇವ್ರು 8 ಗಂಟೆಗೆ ಸೆಟ್ಟಿಗೆ ಬಂದಿರ್ತಿದ್ರು. ಸೆಟ್ಟಿಗೆ ಬಂದ್ಬಿಟ್ಟು ಒಳಗಡೆ ಕೂತ್ಕೋತಿರ್ಲಿಲ್ಲ AC ರೂಮಲ್ಲಿ, ಹೊರಗಡೆ ಗೇಟ್ ಹತ್ರ ಒಂದು ಚೇರ್ ಹಾಕ್ಬಿಟ್ಟು ಅಲ್ಲಿ ಕೂತ್ಕೊಳ್ಳೋರು. ಹಂಗಾಗಿ ಯಾರ್ಯಾರ ಮನೆಗೆ ಬರೋರು ಹಿಂಬಾಗಿಲಿಂದ ಒಳಗೆ ಬರೋರು, ಅಣ್ಣ ಕೂತಿದಾರಲ್ಲಿ, ನಾನು ಲೇಟಾಗಿ ಬರ್ತಾ ಇದ್ದೀನಿ ಅಂತ. ಮೇಕಪ್ ಹೋಗಿ ಕೂತ್ಕೊಂಡ್ಬಿಡೋರು 8:30 ಕರೆಕ್ಟಾಗಿ. ನಾಗಾಭರಣ ಅವರು ಇವತ್ತಿನ ದೃಶ್ಯಗಳೆಷ್ಟು, 3-4 ದೃಶ್ಯಗಳನ್ನ ನಾವು ಪಟ್ಟಿ ಮಾಡ್ಕೋತಿದ್ವಿ. ಹೋಗಿ ಒಮ್ಮೆ ಅಣ್ಣಂಗೆ ಹೇಳ್ಬಿಡಿ ಈ ಕಾಸ್ಟ್ಯೂಮು ಮತ್ತೆ ಈ ದೃಶ್ಯಗಳನ್ನ ಇವತ್ತು ಚಿತ್ರೀಕರಣ ಮಾಡ್ತೀವಿ ಅಂತ ಹೇಳಿ ಅಂತ. ಸಾಮಾನ್ಯವಾಗಿ ಅವ್ರ ಮೇಕಪ್ ಕೋಣೆಗೆ ನಾನು ಒಬ್ಬನೇ ಹೋಗ್ತಾ ಇದ್ದಿದ್ದು, ಯಾರು ಹೋಗೋದಕ್ಕೆ ಹಿಂಜರಿಯರು. ಆಗ ಅವ್ರ ಮೇಕಪ್ನ ಮಾಡ್ತಾ ಇದ್ದರು ಕೇಶವ ನಂತರ ಅವ್ರು ಬಂದ್ರಲ್ಲ, ಅವ್ರು ಮಾಡ್ತಾ ಇದ್ರು. ಯಾವತ್ತೂ ಮೇಕಪ್ ಅನ್ನು ಇವ್ರಿಗೆ ಮೇಕಪ್ ಮಾಡ್ತಿರ್ಲಿಲ್ಲ, ನಿಮಗೆ ಗೊತ್ತಿದ್ರೆ. ಮೇಕಪ್ ಅನ್ನು ಮೇಕಪ್ ರೂಮ್ಗೆ ಹೋದ್ರೆ ಬಾಗಿಲು ಹಾಕ್ಬಿಡೋರು. ಆತ ನಾನು ಚೆನ್ನಾಗಿ ಹತ್ತಿರದಿಂದ ನೋಡಿರುವಂಥದ್ದು, ಮೇಕಪ್ ಕಿಟ್ಟೆಲ್ಲ ಬಿಡಿಸಿ ಕನ್ನಡಿ ಮುಂದೆ ಕೂರಿಸಿ, ಅಣ್ಣ ನಾನು ಇಲ್ಲಪ್ಪ, ಮೊದಲು ಬಟ್ಟನ್ನ ನೀನು ಇಡು. ಆತ ಹೆಬ್ಬೆರಳಲ್ಲಿ ಒಂದು ಬಟ್ಟನ್ನ ಹಣೆಗಿಡ್ತಾ ಇದ್ದ, ನಮಸ್ಕಾರ ಮಾಡ್ತಾ ಇದ್ರು, ಅವನಿಗೂ ನಮಸ್ಕಾರ ಮಾಡ್ತಾ ಇದ್ರು, ಮೇಕಪ್ ಕಿಟ್ಟಿಗೆ ನಮಸ್ಕಾರ ಮಾಡ್ತಾ ಇದ್ರು. ಆಮೇಲೆ ತಾವೇ ಮೇಕಪ್ ಮಾಡ್ಕೋತಾ ಇದ್ರು. ಆ ಮೇಕಪ್ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ನಾನು, ಅಣ್ಣ ಇವತ್ತು ಈ 3 ದೃಶ್ಯಗಳಿದೆ ಹೌದಾ, ಯಾವ ದೃಶ್ಯ ಹೇಳಿ? ದೃಶ್ಯ 39, ದೃಶ್ಯ 41, ದೃಶ್ಯ 2. ಸಂಖ್ಯೆ ಬೇಡ, ಸನ್ನಿವೇಶ ಹೇಳಿ. ಯಾಕೆಂದ್ರೆ ನನಗೆ ಗೊತ್ತಿತ್ತು ಅವ್ರಿಗೆ ಸನ್ನಿವೇಶ ಗೊತ್ತಿದೆ ಅಂತ. ನಾನು ಮತ್ತೆ ತಾಯಿ ಮತ್ತೆ ಮೂರ್ತಿಯ ಸಂಬಂಧ ಮತ್ತೆ ಅವ್ರ ಸ್ನೇಹಿತರುಗಳು ಮನೆಗೆ ಬರುವಂಥದ್ದು, ಹೀಗೆ ಆ ಸನ್ನಿವೇಶವನ್ನು ವಿವರಿಸ್ತಾ ಇದ್ದೆ. ಸನ್ನಿವೇಶ ಜೊತೆಗಲ್ಲ, ಸಂಭಾಷಣೆಯನ್ನು ಓದಿ ಹೇಳಿದ್ರು. ನನಗೆ ಯಾವ ಟೋನ್ನಲ್ಲಿ ಆ ಸಂಭಾಷಣೆಯನ್ನು ಓದಿ ಹೇಳಬೇಕು, ಅವ್ರ ಟೋನ್ನಲ್ಲಿ ಹೇಳ್ಬೇಕಾ, ನನ್ನ ಟೋನ್ನಲ್ಲಿ ಹೇಳ್ಬೇಕಾ? ಅವ್ರಿಗೆ ಗೊತ್ತಿದೆ, ಕತೆ ಗೊತ್ತಿದೆ, ಸಂಭಾಷಣೆ ಗೊತ್ತಿದೆ, ಸನ್ನಿವೇಶ ಗೊತ್ತಿದೆ. ನಾನೇನನ್ನ ಗುರುತಿಸಿದ್ದೆ ಅಂದ್ರೆ ಒಬ್ಬ ವಿದ್ಯಾರ್ಥಿಗಿರುವಂತ ಕುತೂಹಲವನ್ನ ಅವರಲ್ಲಿ ಕಂಡೆ. ನಾನು ಅಷ್ಟು ದೊಡ್ಡ ಕಲಾವಿದ, 200 ಚಿತ್ರಗಳು ಮಾಡಿದ ನಂತರ ಒಬ್ಬ ಸಹ ನಿರ್ದೇಶಕ ಹೇಳಿದ್ರೆ ಒಬ್ಬ ವಿದ್ಯಾರ್ಥಿಯ ದೃಷ್ಟಿಕೋನದಲ್ಲಿ ಮತ್ತೆ ಇಡೀ ಸನ್ನಿವೇಶವನ್ನ ಕೇಳಿಸ್ಕೊಳ್ಳೋದಿದೆಯಲ್ಲ, ತನಗೇನು ಗೊತ್ತೇ ಇಲ್ಲ ಅನ್ನೋಂತ, ಇದು ನಿಜವಾಗಿ ಮುಗ್ಧತೆ ಇಲ್ಲ. ಮುಗ್ಧತೆ ಜೊತೆಗೆ ಒಬ್ಬ ವಿದ್ಯಾರ್ಥಿಗಿರ್ಬೇಕಾದಂಥ ತನ್ಮಯತೆ, ಕಲೆಯ ಬಗ್ಗೆ ಇದ್ದಂಥ ಅಭಿಮಾನವನ್ನ ಎತ್ತಿ ತೋರಿಸ್ತಾ ಇತ್ತು. ಅಂತ ಹಲವಾರು ಸನ್ನಿವೇಶಗಳನ್ನ ನಾನು ತುಂಬಾ ನೋಡ್ತಾ ಇದ್ದೆ. ಲಾಂಗ್ ಶಾಟ್ ಇಟ್ಟಾಗ, ಲಾಂಗ್ ಶಾಟು, ಕ್ಲೋಸಪ್ಪು, ಸಜೆಷನ್ನು, ಯಾವ ಯಾವ ಆಂಗಲ್ ಅಲ್ಲಿ, ಯಾವ ಓರೆಯಲ್ಲಿ, ಯಾವ ಕೋನದಲ್ಲಿ ನನ್ನ ಮುಖ ಹೇಗೆ ಕಾಣುತ್ತೆ ಅಂತ ಅವ್ರಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು. ಮತ್ತು ಅಭಿನಯದ ಪ್ರಮಾಣ ಎಷ್ಟಿರ್ಬೇಕು ಅಂತ. ಇವತ್ತು ಯಾರಾದ್ರೂ ರಂಗಭೂಮಿಯಿಂದ ಸಿನಿಮಾಗೆ, ಟೆಲಿವಿಷನ್ಗೆ ಅಭಿನಯಿಸಕ್ ಬಂದಾಗ ನಮ್ಮವ್ರನ್ನ ಕಂಟ್ರೋಲ್ ಮಾಡೋದೇ ಕಷ್ಟ ಆಗುತ್ತೆ. ದೊಡ್ಡ ದನಿಯಲ್ಲಿ ಮಾತಾಡ್ತಾ ಇರ್ತಾರೆ, ಕೈಗಳನ್ನೆಲ್ಲ ಆಂಗಿಕ ಅಭಿನಯದಿಂದ ಮಾತಾಡ್ತಿರ್ತಾರೆ. ನಾವ್ ಹೇಳ್ತೀವಿ ಅಷ್ಟೊಂದು ಆಂಗಿಕ ಅಭಿನಯ ಮಾಡಕ್ ಹೋಗ್ಬೇಡಿ, ಧ್ವನಿಯನ್ನು ತಗ್ಗಿಸಿ ಆಂಗಿಕ ಅಭಿನಯವನ್ನು ಕಡಿಮೆ ಮಾಡಿ ಅಂತ ರಂಗಭೂಮಿಯಿಂದ ಬಂದವ್ರಿಗೆ ಎಷ್ಟೋ ಸಾರಿ ಹೇಳ್ತಾ ಇರ್ತೀವಿ. ಆ ರಂಗಭೂಮಿಯಿಂದ ಬಂದಂಥ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಎಷ್ಟು ಪಳಗಿದ್ರು ಅಂದ್ರೆ, ಟೆಲಿವಿಷನ್ಗೆ ಎಷ್ಟು ಮಾಡ್ಬೇಕಾಗುತ್ತೆ, ಅಥವಾ ಈ ಕ್ಲೋಸಪ್ಗೆ ಎಷ್ಟು ಅಭಿನಯಿಸ್ಬೇಕಾಗುತ್ತೆ, ಈ ಲಾಂಗ್ ಶಾಟ್ನಲ್ಲಿ ಎಂಥ ಅಭಿನಯ ಮಾಡ್ಬೇಕು ಎಲ್ಲ ಗೊತ್ತಿತ್ತು. 4 ಹೆಜ್ಜೆ ಅಂದ್ರೆ 4 ಹೆಜ್ಜೆ ಹೋಗಿ ನಿಂತ್ಕೊಳ್ಳೋರು, ಎಡಕ್ಕೆ ನಡಿಬೇಕಾ ಬಲಕ್ಕೆ ನಡಿಬೇಕಾ, ಯಾವ ಲೈಟನ್ನ ನಾನು ತಗೋಬೇಕು, ಅಷ್ಟರಲ್ಲಿ ಪರಿಣಿತಿ ಅವ್ರಿಗೆ ತುಂಬಾ ಇದ್ದೂ ಕೂಡ ಚಿತ್ರಕಥೆಯನ್ನ ಕೇಳ್ತಾ ಇದ್ದು, ಸಂಭಾಷಣೆ ಕೇಳ್ತಾ ಇದ್ದು, ಛಾಯಾಗ್ರಾಹಕರು ಬೇರೆಯವರು ಕೊಟ್ಟಂತ ಸಲಹೆ ಸೂಚನೆಗಳನ್ನ ಕೇಳ್ತಾ ಇದ್ದಿದ್ದು. ಅಭಿನಯ ಮುಗಿದ್ಮೇಲೆ ನಾನು ಅಭಿನಯಿಸಿದ್ದೀನಿ ಅಂತ ಪಕ್ಕಕ್ಕೆ ಹೋಗ್ತಿರ್ಲಿಲ್ಲ, ನಿಂತ್ಕೊಂಡು ನಿರ್ದೇಶಕರನ್ನ ಕೇಳೋದು, ಸರಿ ಹೋಯ್ತಾ? ನಿರ್ದೇಶಕರು ಓಕೆ ಅಂದ್ರೆ ಸಾಲದು, ಛಾಯಾಗ್ರಾಹಕರನ್ನ ಕೇಳೋದು, ಸರಿ ಹೋಯ್ತೀಯಾ? ಮತ್ತೆ ಬೇಕಾದ್ರೆ ಹೇಳಿ ಎಲ್ರಿಗೂ, ಏ ಚೆನ್ನಾಗಿದೆ ಅಣ್ಣ, ಅದ್ಭುತವಾಗಿದೆ, ಅದ್ಭುತ ನೋಡಿ, ಮುಜುಗರ ಮಾಡ್ಕೊಳ್ಬೇಡಿ, ರಾಜ್ಕುಮಾರ್ ಹೇಳ್ತಾ ಇದ್ದಾನೆ ಅಂತ ಬೇಕಾದ್ರೆ ಇನ್ನೊಮ್ಮೆ ಮಾಡ್ತೀನಿ, ಮತ್ತೊಮ್ಮೆ ಮಾಡ್ತೀನಿ ಅನ್ನುವಂಥ ತಾಳ್ಮೆ ಇದೆಯಲ್ಲ, ಅದನ್ನ ನಾನು ನೋಡಿದ್ದು ತುಂಬಾ ಅಪರೂಪದ ಕಲಾವಿದರಲ್ಲಿ ರಾಜ್ಕುಮಾರ್ ಕೂಡ ಒಬ್ರು ಅಂತ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಹಾಗಾಗಿ ಒಂದು ಸಂದರ್ಭದಲ್ಲಿ ಐನ್ಸ್ಟೈನ್ ಬಗ್ಗೆ ನೀವೆಲ್ಲ ಕೇಳಿದ್ರಿ. ಐನ್ಸ್ಟೈನು ಗಾಂಧೀಜಿ ಕುರಿತು ಒಂದು ಮಾತು ಹೇಳ್ತಾರೆ. ಪ್ರಾಯಶಃ ಇಂದು ಒಂದು 100 ವರ್ಷ ಕಳೆದ್ರೆ ಜಗತ್ತಿನಲ್ಲಿ ಗಾಂಧಿ ಅಂತ ಒಬ್ಬ ವ್ಯಕ್ತಿ ಮೂಳೆ ತೊಗಲೆಗಳ ಜೊತೆ ಬದುಕಿದ್ದ ಅಂದ್ರೆ ಜನ ನಂಬಲ್ಲ ಅಂತ ಒಂದು ಮಾತು ಹೇಳ್ತಾರೆ. ಪ್ರಾಯಶಃ 100 ದಿನ ಕಳೆದ್ರೆ, 100 ವರ್ಷಗಳು ಕಳೆದ್ರೆ ನಾವು ಡಾಕ್ಟರ್ ರಾಜ್ಕುಮಾರ್ ಇದ್ದಂಥ ಕಾಲದಲ್ಲಿ ಇದ್ವಿ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ಳುವಂತ ನಮ್ಗೆಲ್ಲರ ಕೀರ್ತಿಯನ್ನ ತಂದುಕೊಟ್ಟ ಕಲಾವಿದರು ಅಂದ್ರೆ ರಾಜ್ಕುಮಾರ್ ಅವರು.
ಇಂಥ ಒಬ್ಬ ಕಲಾವಿದ ನಮ್ಮ ಮಧ್ಯೆ ನೀವು ಆಗ್ಲೇ ಹೇಳಿದಾಗ ಎಲ್ಲ ಕಡೆ ಇದ್ದಾರೆ. ಅವ್ರ ಚಿತ್ರಗಳ ಮೂಲಕ, ಅವರ ಮಾತುಗಳ ಮೂಲಕ ಜಗತ್ತನ್ನ, ಅವರ ಅರಿವನ್ನ, ಕಲಾವಿದರ ಮತ್ತೆ ರಸಿಕರ ಅರಿವನ್ನ ವಿಸ್ತರಿಸೋ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಬಂದಿದ್ದಾರೆ. ಅವರ ಬಗ್ಗೆ ಸುಮಾರು 2000ಕ್ಕೂ ಅಧಿಕ ಪುಟಗಳ ಡಾಕ್ಟರ್ ರಾಜ್ಕುಮಾರ್ ಚರಿತ್ರೆಯನ್ನು ಬರೆದಂತ ರುಕೋಜಿರಾವ್ ಇಲ್ಲೇ ಇದ್ದಾರೆ. ಆ ಪುಸ್ತಕದಲ್ಲಿ ಇಲ್ಲದೆ ಇರೋದೇನು? ನೀವು ಆ ಪುಸ್ತಕವನ್ನ ಓದೋದು ಬೇಕಾಗಿಲ್ಲ, ಸುಮ್ಮನೆ ತಿರುವು ಹಾಕಿದ್ರು ಒಂದ್ 2 ದಿವಸ ನೋಡ್ತಾ ಹೋದ್ರೆ ಅಷ್ಟು ಚಿತ್ರಗಳನ್ನ ಸಂಗ್ರಹಿಸಿದ್ದಾರೆ, ಅಷ್ಟು ಮಾಹಿತಿಯನ್ನು ಒಟ್ಟು ಹಾಕಿದ್ದಾರೆ. ನನಗೆ ಗೊತ್ತಿದ್ದ ಕರ್ನಾಟಕ ಅಂತೂ ಬಿಟ್ಬಿಡಿ, ಭಾರತದ ಮಟ್ಟಿಗೂ ಇಲ್ಲ. ಪ್ರಾಯಶಃ ಬೇರೆ ಯಾವುದೇ ಒಬ್ಬ ನಟನ ಬಗ್ಗೆ ಯಾವುದೇ ಭಾಷೆಯಲ್ಲಿ ಇಂಥ ಒಂದು ಪುಸ್ತಕ ಬಂದಿಲ್ಲ ಅನ್ನೋದು ಅತಿಶಯೋಕ್ತಿಯ ಮಾತಲ್ಲ. ಅದಕ್ಕೆ ಆ ಪುಸ್ತಕಕ್ಕೆ ರಾಷ್ಟ್ರ ಪ್ರಶಸ್ತಿಯನ್ನು ಕೊಡಲಾಯಿತು. ಆ 2 ಸಂಪುಟಗಳು ಅಷ್ಟೇ ಅಲ್ಲ, ನಾನು ಒಂದು ಸಂಗ್ರಹದಲ್ಲಿ ನೋಡಿದಾಗ ಇಲ್ಲಿವರೆಗೂ ಸುಮಾರು 110ಕ್ಕೂ ಹೆಚ್ಚು ಪುಸ್ತಕಗಳು ರಾಜ್ಕುಮಾರ್ ಅವ್ರ ಬಗ್ಗೆ ಬಂದಿದೆಯಂತೆ. ನೀವು ಲೆಕ್ಕ ಹಾಕಿ, ಇವರ ಪುಸ್ತಕದ ಸಂಖ್ಯೆನೇ 2018 ಅಲ್ವಾ ರುಕೋಜಿ ಅವರು, 2018 ಇರಬೇಕು. ಇನ್ನ 108 ಪುಸ್ತಕಗಳು ಅಂದಾಜು ಅಂತಂದ್ರೆ, ಒಂದು ಪುಸ್ತಕ 100 ಅಂತಂದ್ರು 10,000ಕ್ಕಿಂತ ಹೆಚ್ಚು ಕೃತಿಗಳು ಒಬ್ಬ ನಟನ ಬಗ್ಗೆ ಪುಟಗಳು ಬರೆದದ್ದು ಇನ್ಯಾವುದ್ರ ಮಟ್ಟಿಗೆ ಉದಾಹರಣೆ ಇಲ್ಲ ಅಂತ ನನ್ನ ಅನ್ಸುತ್ತೆ. ನಾನು ಇದರಲ್ಲಿ ಸಂದರ್ಶನಗಳನ್ನ ಸೇರಿಸಿಲ್ಲ. ಇಷ್ಟು ವಿವರವಾಗಿ ಒಬ್ಬ ವ್ಯಕ್ತಿಯ ಕಾಲದಲ್ಲಿ ನಾವಿದ್ವಿ ಅನ್ನೋ ಒಂದು ಹೆಮ್ಮೆಯ ಜೊತೆಗೆ ಪ್ರತಿ ವರ್ಷ ಈ 95, 96ನೇ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವಿ. 100ನೇ ವರ್ಷ ಇನ್ನು ಕೇವಲ 6 ವರ್ಷ, 4 ವರ್ಷ ಇದೆ. ನನ್ನ ಒಂದೇ ಒಂದು ವಿನಂತಿ, ಅದು ರಾಜ್ಕುಮಾರ್ ಕುಟುಂಬ ಆಗಿರ್ಬೋದು, ಸರ್ಕಾರ ಆಗಿರ್ಬೋದು, ಯಾವುದೇ ಅಭಿಮಾನಿ ಆಗಿರ್ಬೋದು, 100ನೇ ವರ್ಷಕ್ಕೆ ಅವ್ರದ್ದೊಂದು ಚಲನಚಿತ್ರ ಬರಬೇಕು ಅನ್ನೋದು ನನ್ನ ಹೆಬ್ಬಯಕೆ. ಯಾರಾದ್ರೂ ಮಾಡಲಿ ಆ ಚಲನಚಿತ್ರವನ್ನು, ಅದು ಕೂಡ ನಿರಂತರವಾಗಿ ಉಳ್ಕೋಬೇಕು ಅನ್ನೋ ಆಶಯದೊಂದಿಗೆ ಈ ಹೊತ್ತು ಸರ್ಕಾರ ಬಹಳ ಒಳ್ಳೆ ಕೆಲಸವನ್ನು ಮಾಡಿ ಅವ್ರನ್ನ ನೆನೆಸ್ಕೊಳ್ಳೋ ಕೆಲಸವನ್ನು ಮಾಡಿದೆ. ಇದು ನೆನೆಸ್ಕೊಳ್ಳೋದು ಸಾಂಕೇತಿಕ ಅಷ್ಟೇ, ಪ್ರತಿದಿನ ಪ್ರತಿ ಕ್ಷಣ ನಮ್ಮೆಲ್ಲರ ಮನಸ್ಸಿನಲ್ಲಿ ಅವ್ರು ಇರ್ತಾರೆ ಅಂತ ಹೇಳ್ತಾ ಈ ಕಾರ್ಯಕ್ರಮದ ಕರೆದು ನನ್ನ ಅನುಭವದ ಮಾತುಗಳನ್ನು ಹಂಚಿಕೊಳ್ಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ವಾರ್ತಾ ಇಲಾಖೆಗೆ ಮತ್ತೆ ಇಷ್ಟೊತ್ತು ತಾಳ್ಮೆಯಿಂದ ಕೇಳಿದಂತ ನಿಮಗೆ ನನ್ನ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಕರ್ನಾಟಕ.